Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು, ಲಾಸ್ಟ್ ವೀಕಲ್ಲಿ ತುಂಬಾ ಬ್ಯುಸಿ ಡೇಸ್ ಅಂತಲೇ ಹೇಳ್ಬೋದು. ಟೂ ಡೇಸ್ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇತ್ತು. ವರ್ಕಿಗೆ ಹೋಗೋ ದಿನ ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ, ಒಬ್ಬರು makeup ಆರ್ಟಿಸ್ಟಾಗಿ ಮನೆ ಮತ್ತು ನಮ್ಮ ಪ್ರೊಫೆಷನ್ ಎರಡನ್ನೂ ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಆ ದೇವರು ಒಂದು ಸ್ಪೆಷಲ್ ಆಗಿರುವಂಥ ಶಕ್ತಿನ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ. ಅದು ಇವತ್ತು ನನಗೂ ಕೂಡ ನಿಜ ಅಂತ ಅನ್ನಿಸ್ತು. ಯಾಕೆ ಅಂದರೆ ಮನೆ, ಮಕ್ಕಳು, ಕೆಲಸ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕು. ಹಾಗೆ ನಾವು ಕೆಲಸಕ್ಕೆ ಹೋಗಿದ್ದ ಕಡೆ ಅಲ್ಲಿ ಕೂಡ ಕ್ಲೈಂಟ್ಸನ್ನು ಕೂಡ ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ ಅನ್ನೋದನ್ನು ಇವತ್ತು ನಿಮಗೆ ನಾನು ತೋರಿಸ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ಮಕ್ಕಳಿಗೆ ಸ್ಕೂಲ್ಗೆಲ್ಲ ರೆಡಿ ಮಾಡಿ, ಟಿಫನೆಲ್ಲ ಮಾಡಿ, ಬ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ನಾನಿವತ್ತು ಹೊರಡ್ತಾ ಇದ್ದೀನಿ. ನಾನು ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ವ್ಯಾನ್ ಬಂದೇ ಬಿಡ್ತು. ಸರಿ ಆಯಿತು ಅಂದ್ಬಿಟ್ಟು ನಾಲ್ಕು ದಿನದಿಂದ ಮಗ ಸ್ಕೂಲ್ಗೆ ಹೋಗಿರಲಿಲ್ಲ, ಹುಷಾರಿರಲಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಿತ್ತು. ಇವತ್ತು ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತು. ಹಂಗಾಗಿ ಹಾಗೆ ನಾವೇ ಸ್ಕೂಲ್ ಹತ್ರ ಹೋಗಿ ಬಿಟ್ಟು ಬರೋಣ ಅಂದ್ಬಿಟ್ಟು ಹಾಗೆ ಹೋಗ್ತಾ, ಅರ್ಜೆಂಟಲ್ಲಿ ಮನೆಯಲ್ಲಿ ತಿಂಡಿನೂ ಸರಿಯಾಗಿ ತಿನ್ನಲ್ಲ, ಪ್ರತಿದಿನ ಅದೇ ಕತೆ ಆಗುತ್ತೆ. ಹಾಗೆ ಅಲ್ಲೇ ಹೋಗ್ಬಿಟ್ಟು ಸ್ಕೂಲ್ ಹತ್ರನೇ ಸಿರಪ್ ಎಲ್ಲ ಹಾಕಿ ಅವನ್ನ ಸ್ಕೂಲ್ ಹತ್ರ ಕಳಿಸಿ, ಸ್ಕೂಲ್ ಮುಂದೆ ಡ್ರಾಪ್ ಮಾಡಿಬಿಟ್ಟು ನಾವು ಅಲ್ಲಿಂದ ವರ್ಕಿಗೆ ಹೊರಟ್ವಿ. ಈಗ ಸೀಸನ್ ಆಗಿರೋದ್ರಿಂದ ಸಿಗೋವಂಥ ಕೆಲಸನ ಬಿಡೋಕ್ಕೂ ಆಗಲ್ಲ. ಇವತ್ತು ಒಂದು ಕಡೆ ನಾಮಕರಣ ಮೇಕಪ್ಪಿಗೆ ಹೋಗ್ತಾ ಇದ್ದೀವಿ. ಆಗಲೇ ಹೋಗ್ತಾ ಆನ್ the ವೇಲಿ ನನ್ನ ಸ್ಟೂಡೆಂಟ್ ಮಾನಸ ಅವರು ಜುವೆಲ್ಸ್ನ ತಂದು ಕೊಟ್ಟರು. ನನಗಿವತ್ತು ಅವ್ರ ಹತ್ರ ಇರುವಂಥ ಒಂದು ಎಕ್ಸ್ಟ್ರಾ ಡಾಬು ಬೇಕಿತ್ತು. ಹಾಗೆ ಇನ್ನೂ ಎಕ್ಸ್ಟ್ರಾ ಜುವೆಲ್ಸ್ ಎಲ್ಲ ಇದೆ, ಇದನ್ನು ರೆಂಟಿಗೆ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವರು ಸುಮ್ಮನೆ ಯಾವಾಗಲೂ ತಗೊಂಡು ಇಟ್ಕೊಂಡಿದ್ರು. ಬಟ್ ಚೆನ್ನಾಗಿದೆ ಸೆಟ್ಟೆಲ್ಲ. ನಮ್ಮ ಹತ್ರ ಈಗ ಸ್ವಲ್ಪ ಸೀಸನ್ ಆಗಿರೋದ್ರಿಂದ ಜುವೆಲ್ ಸೆಟ್ಗಳೆಲ್ಲ ರೆಂಟಿಗೆ ಹೋಗ್ತಾ ಇರುತ್ತಲ್ಲ, ಹಂಗಾಗಿ ಆಯಿತು ಕೊಡಿ ಅಂತ ಹೇಳಿ ನಾನು ಇಸ್ಕೊಂಡು ಹೋದೆ. ಏನೇನೆಲ್ಲ ಕಲೆಕ್ಷನ್ ಇಟ್ಟಿದ್ದಾರೆ ಅಂತ ನೀವು ಕೂಡ ನೋಡ್ಬೋದು. ಚೆನ್ನಾಗಿದೆ. ಒಂದು ತ್ರೀ ಪೇರ್ ಸೆಟ್ ಜುವೆಲ್ಸ್ ಎಲ್ಲ ಅವರು ಅವ್ರ ಫ್ಯಾಮಿಲಿಲಿ ಏನೋ ಫಂಕ್ಷನ್ ಇದ್ದಾಗೆಲ್ಲ ತೊಗೊಂಡಿದ್ರಂತೆ. ಅದು ಸುಮ್ಮನೆ ಹಾಗೇ ಇತ್ತಲ್ಲ, ಸರಿ ಈ ಥರ ಆದರೂ ರೀಯೂಸ್ ಆಗಲಿ, ಸುಮ್ಮನೆ ಇನ್ವೆಸ್ಟ್ ಮಾಡಿ ಒಂದು ಸಲ ಯೂಸ್ ಮಾಡಿ ಮೂಲೆಯಲ್ಲಿ ಇಟ್ಟಿರೋದಕ್ಕಿಂತ ಈ ಥರ ಯಾರಿಗಾದರೂ ಬೇಕಾದವ್ರಿಗೆ ರೆಂಟ್ ಪರ್ಪಸ್ಗೆ ತೊಗೋಬೋದಲ್ಲ ಅಂದ್ಬಿಟ್ಟು ನಾನು ಇಸ್ಕೊಂಡೆ.
ಫಸ್ಟ್ ಟೈಮ್ ಹೊಸ ಎಕ್ಸ್ಪೀರಿಯೆನ್ಸು. ಲೊಕೇಶನ್ ಸರಿಯಾಗಿ ಅವ್ರು ಕಳಿಸಿಲ್ಲ. ಇಳಿದು ಮನೆಯವ್ರು ಬಿಟ್ಟು ಹೋಗ್ಬಿಟ್ರು. ಇಲ್ಲೇ ಲೊಕೇಶನ್ ಕರೆಕ್ಟಾಗಿ ಅವ್ರು ಕಳಿಸಿರೋ ಜಾಗ ಇದೆ ಅಂದ್ಬಿಟ್ಟು ಬಿಟ್ಟು ಹೋಗ್ಬಿಟ್ರು. ಅವ್ರಿಗೂ ಕೆಲಸ ಇದೆ, ಹಂಗಾಗಿ ಮಧ್ಯಾಹ್ನ ಗುಬ್ಬಿಗೆ ಹೋಗ್ಬೇಕಲ್ಲ, ಅಷ್ಟ್ರಲ್ಲಿ ಕೆಲಸ ಮುಗಿಸ್ಕೋಬೇಕು, ಅದು ಬಿಟ್ಟು ಹೋದರು. ನಾವು ಇವಾಗ ಅವ್ರಿಗೆ ಫೋನ್ ಮಾಡಿದ್ರೆ ಇನ್ನೂ ಸ್ವಲ್ಪ ಮುಂದೆ ಬರಬೇಕು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ವಾಕೇಬಲಲ್ಲಿ ಹೋಗ್ತಾ ಇದ್ದೀವಿ. ಬಿಸಿಲು ಚೆನ್ನಾಗಿ ಸ್ಟಾರ್ಟು, ಕೆಲಸ ಮಾಡೋಕ್ಕೆ ಮುಂಚೆನೇ ಸುಸ್ತಾಗ್ತಾಯಿತ್ತು ಇವತ್ತು. ಹೆಂಗಿದೆ ಹೊಸ ಎಕ್ಸ್ಪೀರಿಯನ್ಸು?
ತುಂಬಾ ಚೆನ್ನಾಗಿದೆ. ನನಗೆ ರೂಢಿ ಆಗೈತೆ.
ಇವರಿಗೆ ನಡೆದು ರೂಢಿ ಇದೆ, ಪ್ರತಿದಿನ ನಡ್ಕೊಂಡು ಬಂದು ಬಸ್ ಸ್ಟಾಪ್ಗೆಲ್ಲ ಬರೋಕೆ ಅವ್ರ ಊರಿಂದ. ನಾವು ಫಸ್ಟ್ ಟೈಮ್ ನಡೀತಾ ಇರೋದು ಈ ಥರ ಬಿಸಿಲಲ್ಲಿ. ಚೆನ್ನಾಗೈತೆ ಹೊಸ ಊರು. ನಾವು ಹೊಸ ಒಂದೊಂದ್ಸಲ ವರ್ಕಿಗೆ ಬಂದಾಗಲೂ ಹೊಸ ಹೊಸ ಊರುಗಳನ್ನ ನೋಡ್ತಾ ಇರ್ತೀವಿ. ಹಾಗೆ ನಿಮಗೂ ಕೂಡ ತೋರ್ಸೋಣ ಅಂದ್ಬಿಟ್ಟು ಇವತ್ತು ಫುಲ್ಲು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗೋಗುತ್ತೆ ಇವತ್ತಿನ ದಿನ ಅಂತ. ಇದೇ ಥರ ಜೋಶ್ ಎಷ್ಟೊತ್ತವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸಿಗ್ತೀನಿ ಮತ್ತೆ, ಆ ಲೊಕೇಶನ್ ರೀಚ್ ಆದಮೇಲೆ ಮತ್ತೆ ಸಿಗ್ತೀನಿ.
ಇದು ಲಾಸ್ಟ್ ಸಾಟರ್ಡೆ ಮತ್ತು ಸಂಡೇಯ ವಿಡಿಯೋ. ಇವತ್ತು ನನ್ನ ಜೊತೆ ಅಸಿಸ್ಟ್ಗೆ ನನ್ನ ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್ ಭವ್ಯ ಬರ್ತಿದ್ದಾರೆ. ನಮಗೆ ಲೊಕೇಶನ್ಗೆ ಹೋಗೋ ಸ್ವಲ್ಪ ದೂರನೇ ಅಂತ ಅನ್ನಿಸ್ತು, ಹಂಗಾಗಿ ಅವರೇನೆ ಬಂದು ಆ ಕಾರಲ್ಲಿ ಕರ್ಕೊಂಡು ಹೋದರು. ಸ್ವಲ್ಪ ದೂರ ಇತ್ತು, ಹಂಗಾಗಿ ಅವರು ಲೊಕೇಶನ್ ಕಳಿಸ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡಿದ್ರು. ಹಂಗಾಗಿ ನಾವು ಕರೆಕ್ಟ್ ಟೈಮ್ಗೆ ಅಲ್ಲಿ ರೀಚ್ ಆದ್ವಿ. ಇನ್ನೂ ಡೆಕೋರೇಷನ್ ನಡೀತಾ ಇತ್ತು. ಬರ್ತಡೇ ಮತ್ತು ದೇವ್ರ ಕಾರ್ಯನ ಮಾಡ್ತಾಯಿದ್ರು. ಕೋ ಸಿಸ್ಟರ್ಸು ಇಬ್ಬರೂ ಆ makeup ಮತ್ತು hairstyle ಸ್ಯಾರಿ ಎಲ್ಲ ಕೇಳಿದರು. ಇನ್ಸ್ಟಾಗ್ರಾಮಲ್ಲಿ ನಂದು ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಇವರು ನೀವೇ ಬರಬೇಕು ಅಂತ ಬುಕ್ ಮಾಡ್ಕೊಂಡಿದ್ರು. ಆದರೆ ಸ್ವಲ್ಪ ಅಲ್ಲಿ ಕ ವಿಲೇಜ್ ಸೈಡ್ ಆಗಿರೋದ್ರಿಂದ ಕರೆಂಟು ಹೋಗಿ ಬರೋ ಥರ ಆಗ್ತಿತ್ತು. ಸ್ವಲ್ಪ ಪ್ರಾಬ್ಲಮ್ ಆಯಿತು hairstyle ಎಲ್ಲ ಮಾಡೋವಾಗ. ಬಟ್ ಫೈನಲಿ ಅವರು ಯಾವ ರೀತಿ ಕೇಳಿದರು ಅದೇ ಥರ makeup, hairstyle, ಸ್ಯಾರಿ ಎಲ್ಲ ಮಾಡಿಕೊಟ್ವಿ. ತುಂಬಾ ಖುಷಿಪಟ್ಟರು ಅವರು. ಹಾಗೆ ಅಲ್ಲಿ ದೇವ್ರ ಕಾರ್ಯ ಬೇರೆ ನಡೀತಾ ಇದ್ದಿದ್ದರಿಂದ ಸ್ವಲ್ಪ ಮನೆಯಲ್ಲೂ ಎಲ್ಲ ಅರ್ಜೆಂಟ್ ಮಾಡ್ತಾನೆ ಇರ್ತಾರಲ್ವ, ಬಟ್ ಅವರೆಲ್ಲ ಕೂಲಾಗಿ ಕೂತ್ಕೊಂಡು ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಅಲ್ಲಿಂದ ನಾವು ಹೊರಟ್ವಿ. ಮತ್ತು ಈಗ ನಾವು ಮಧ್ಯಾಹ್ನ ಮೇ ನಾವು ಗುಬ್ಬಿಗೆ ಹೋಗಬೇಕು, ಒಂದು ಬ್ರೈಡಲ್ makeup ಇತ್ತು.
ಈಗ makeup ಒಂದು ಕಡೆ ಮುಗಿಸ್ಕೊಂಡು ಬಂದಿದ್ದೀವಿ. ಹನ್ನೆರಡು ಗಂಟೆ ಆಯಿತು. ಒಂದು ಮೂರು ಗಂಟೆ ಅಷ್ಟರಲ್ಲಿ ಗುಬ್ಬಿಗೆ ಹೊರಡ್ಬೇಕು. ಈಗ ಅಲ್ಲಿಗೆ ತಗೊಂಡೋಗ್ಬೇಕಾಗಿರೋಂಥ ಜ್ಯುವೆಲರಿ ಎಲ್ಲ ಜೋಡಿಸ್ಕೊಂತ ಇದ್ದೀವಿ. makeup ಕಿಟ್ ಎಲ್ಲ ರೆಡಿ ಇದೆ. ಜ್ಯುವೆಲರಿ ಮತ್ತು hairstyle ಗೆ ಏನು ಬೇಕೋ ಅದನ್ನೆಲ್ಲ ತಗೊಂಡು ಹೊರಡ್ಬೇಕು ಇವಾಗ. ಇವತ್ತು ಈಗ ಶಾಪ್ ಕ್ಲೋಸ್ ಮಾಡಿದ್ರೆ ನಾನು ಮಂಡೇವರೆಗೂ ವರ್ಕ್ ಇದೆ. ಅಲ್ಲಿವರೆಗೂ ಏನೇನು ಬೇಕೋ ಎಲ್ಲದನ್ನು ತಗೊಂಡು ಹೊರಡ್ಬೇಕು. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು, ಸುಸ್ತಾಗೋಯ್ತು ಬರೋ ಅಷ್ಟರಲ್ಲಿ. ಮನೆಗೆ ಹೋಗಿ ಊಟ ಮಾಡಿಕೊಂಡು ಈಗ ಹೊರಡ್ಬೇಕು ಇಲ್ಲಿಂದ. ಇನ್ನೊಬ್ರು ಸ್ಟೂಡೆಂಟು ನಾಳೆ ಒಂದು ಹೆಗ್ನಳ್ಳಿಯಲ್ಲಿ makeup ಇದೆ, ಅಲ್ಲಿಗೆ ಹೋಗ್ತಿದ್ದಾರೆ. ಹಾಫ್ ಸ್ಯಾರಿ ಫಂಕ್ಷನ್ನು, ಅವ್ರಿಗೆ ಜ್ಯುವೆಲರಿ ಸೆಟ್ ಎಲ್ಲ ಕೊಟ್ಟು ಕಳಿಸ್ಬೇಕು. ಅದನ್ನು ಈಗ ಸರಿ ಹೋಯ್ತು ಈಗ ನೀರು. ಅದನ್ನು ಎಲ್ಲ ಎಲ್ಲ ಅರೇಂಜ್ ಮಾಡಿಬಿಟ್ಟು ಕೊಟ್ಟು ಅವ್ರಿಗೆ ಹೊರಡ್ಬೇಕು ನಾವು ಇಲ್ಲಿಂದ. ಹಾಗೆ ಇನ್ನೊಬ್ರು ಸ್ಟೂಡೆಂಟ್ ಕಾವ್ಯ ಮತ್ತೆ ಮಾನಸ ಅವರು ಇವತ್ತು ತುಮಕೂರ್ಗೆ ಹೋಗ್ತಿದ್ದಾರೆ. ಅವರು ಕೂಡ ಒಂದು ವೆಡ್ಡಿಂಗ್ ಬುಕ್ ಆಗಿದೆ ಕಾವ್ಯಕ್ಕೆ. ಇಬ್ರು ಹೋಗ್ತಿದ್ದಾರೆ. ಅವರು ಬ್ರೈಡ್ makeup ಗೆ ಹೋಗ್ತಿದ್ದಾರೆ. ಬ್ರೈಡ್ ಮತ್ತೆ ಒಂದು ತ್ರೀ ಮೆಂಬರ್ಸ್ ನಾನ್ ಬ್ರೈಡ್ಸ್ ಕೂಡ ಇದಾರಂತೆ. ಅವರು ಇವತ್ತು ಅಲ್ಲಿಗೆ ಹೋಗ್ತಿದ್ದಾರೆ. ಫುಲ್ಲು ಎಲ್ಲರೂ ಬ್ಯುಸಿ ಇವತ್ತಿಂದ ಒನ್ ಡೇವರೆಗೂ.
ನನ್ನ ಸ್ಟೂಡೆಂಟ್ಸು ಕೂಡ ಬ್ಯುಸಿಯಾಗಿರೋದನ್ನು ನೋಡೋಕೆ ನನಗೂ ತುಂಬಾ ಖುಷಿಯಾಗುತ್ತೆ. ಅವರು ಕೆಲಸನ ಕಷ್ಟಪಟ್ಟು ಕಲ್ತಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ನನಗೆ ಇವತ್ತು ಎಂಟನೇ ಮೈಲಿಯಲ್ಲಿ ಹಾಫ್ ಸ್ಯಾರಿ ಫಂಕ್ಷನ್ ಬುಕ್ ಆಗಿದ್ದಿದ್ದು. ಬಟ್ ಎಲ್ಲ ಕಡೆಗೂ ನಾನೇ ಹೋಗೋದಕ್ಕಾಗಲ್ಲ, ನನ್ನ ಸ್ಟೂಡೆಂಟ್ಸ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಸರಿ ಆಯಿತು ಅಂದ್ಬಿಟ್ಟು ಕಳಿಸ್ಕೊಡಿ, ಪರವಾಗಿಲ್ಲ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ಅಂತ ಅವರು ಕೂಡ ಹೇಳಿದರು. ಸ ಅದಕ್ಕೆ ಅವರಿಗೆ ಜ್ಯುವೆಲ್ಸ್ ಎಲ್ಲ ನಾನು ರೆಡಿ ಮಾಡಿ ಕೊಡ್ತಾಯಿದ್ದೆ. ಹಾಗೆ ಹಿಂದಿನ ದಿನ ಹಳದಿ makeup ದು ಡೆಮೋನ ಮಾಡಿದ್ವಿ ಸ್ಟೂಡೆಂಟ್ಸ್ಗೆ ಅಂದ್ಬಿಟ್ಟು, ಅದ್ರದ್ದು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಬೇಕಿತ್ತು.
ಈಗಾಗಲೇ ವಿಡಿಯೋ ಕಳಿಸಿ ಅಂತ ಕೇಳ್ತಿದ್ದಾರೆ.
ನಾನು ಹಾಗೆ ಎಡಿಟಿಂಗ್ನ ಮಾಡ್ಕೊತಿದ್ದೆ. ಇದೇ ಥರ ಕೆಲಸ ಅಂತೂ ನಡೀತಾನೆ ಇರುತ್ತೆ. ನಾನು ಒಂದು ಹತ್ತು ನಿಮಿಷನೂ ನಾನು ಫ್ರೀಯಾಗಿ ಕೂತ್ಕೊಳ್ಳೋದೇ ಇಲ್ಲ, ಏನಾದರೂ ಮಾಡ್ತಾಯಿರ್ತೀನಿ. ಅಂದ್ಕೋಬೋದು ಏನಪ್ಪ ಅಂತ ಬ್ಯುಸಿ ಅಂತ, ನೀವೇ ನೋಡ್ತಿರ್ಬೋದು. ನಾವು ರೆಡಿ ಆಗೋಣ ಅಂದ್ಕೊಂಡ್ವಿ, ಅಷ್ಟೊತ್ತಿಗೆ ಅಲ್ಲೂ ಕೂಡ ಕಸ್ಟಮರ್ ಬಂದರು. ಅವ್ರನ್ನೂ ಅಟೆಂಡ್ ಮಾಡಿ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೊಂದು ಸಲ ಫ್ರೆಶ್ ಅಪ್ ಆಗಿ ನಾವಿವಾಗ ಗುಬ್ಬಿ ಕಡೆ ಹೊರಟ್ವಿ. ಇಲ್ಲಿ ಕೂಡ ಒಂದು ಬ್ರೈಡಲ್ makeup ಇದೆ. ಹಾಗೆ ಒಂದು five members extra non bridals ಕೂಡ ಇದ್ದಾರೆ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ, ನಮ್ಮ ವರ್ಕು ಹೇಗೆಲ್ಲ ಇರುತ್ತೆ ಅಂತ ನೀವು ಕೂಡ ನೋಡ್ಬೋದು. ಕೆಲವರು ಅಂದ್ಕೊತಾರೆ ಹೋಗಿ ಬರ್ತಾರೆ ಆರಾಮಾಗಿ ಎರಡು ಅವರಲ್ಲಿ ಇಷ್ಟು ದುಡ್ಕೊಂಡು ಅಂತ. ಬಟ್ ನೋಡಿ ಇವತ್ತು ನಮ್ಮ ದಿನ ಹೇಗಿರುತ್ತೆ ಅಲ್ಲಿ ಅಂತ. ಆನ್ ಟೈಮಿಗೆ ಕರೆಕ್ಟಾಗಿ ನಾವು ಆ ಚೌಟ್ರಿಗೆ ರೀಚ್ ಆದ್ವಿ. ಬಟ್ ಬ್ರೈಡ್ ಇನ್ನೂ ಬಂದಿರಲಿಲ್ಲ, ಅವರು ಗದಗಿಂದ ಬರಬೇಕಿತ್ತು ಇಲ್ಲಿಗೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಆ ಮನೆಯವರು ನಮ್ಮನ್ನು ಬಿಟ್ಟು ಅವರು ರಿಟರ್ನ್ ಹೊರಟರು. ಯಾಕೆ ಅಂದರೆ ಆ ಮಗನಿಗೆ ಹುಷಾರಿರಲಿಲ್ಲ ಅಲ್ವಾ. ಅಜ್ಜಿ ಬಂದಿದ್ದರು ಮನೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಮಕ್ಕಳನ್ನ. ಆದ್ರೂ ನನ್ನ ಮಗನಿಗೆ ನಾನು ಇಲ್ಲ, ನಮ್ಮ ಮನೆಯವರಿಬ್ಬರಲ್ಲೊಬ್ಬರು ಜೊತೇಲಿ ಇರಬೇಕು. ಹಾಗಾಗಿ ಅವ್ರು ಬಿಟ್ಟು ಹೋದರು. ನೈಟ್ ಇಲ್ಲೇ ನಾವು ಸ್ಟೇ ಆಗಿ ಮತ್ತೆ ಮಾರ್ನಿಂಗ್ ಬಂದು ಕರ್ಕೊಂಡು ಹೋಗ್ತಾರೆ. ಇವರು ಸವಿತಾ ಆಂಟಿ ಅಂತ ನೋಡಿರ್ತೀರ, ಎಷ್ಟೊಂದು ಸಲ ತೋರಿಸಿದ್ದೀನಿ. ನಮಗೆ ತುಂಬಾ ಬೇಕಾದವರು. ಇವರ ಫ್ಯಾಮಿಲಿದೆ ಮದುವೆ ಇವತ್ತು ನಡೀತಾ ಇರೋದು. ನಾವು ಚೌಟ್ರಿಗೆ ರೀಚ್ ಆಗುವಷ್ಟರಲ್ಲಿ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗಿತ್ತು. ಬ್ರೈಡ್ ಇನ್ನೂ ಬಂದಿರಲಿಲ್ಲ. ಬಟ್ ಬರೋ ಅಷ್ಟರಲ್ಲಿ ಇರೋ ಅಂಥ ನಾನ್ ಬ್ರೈಡಲ್ಸ್ ವರ್ಕ್ಗಳನ್ನ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಾವು ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಹೋಗಿದ ತಕ್ಷಣ ಅಲ್ಲಿ ಅವರು ಜಸ್ಟ್ ಸ್ಯಾರಿ ಡ್ರ್ಯಾಪಿಂಗ್ನ ಕೇಳಿದರು. ಬಟ್ ಅಲ್ಲಿ ಹೋದಾಗ ಆನ್ ಸ್ಪಾಟಲ್ಲಿ ಡಿಸೈಡ್ ಮಾಡಿ ಸಿಂಪಲ್ಲಾಗಿ makeup ಮತ್ತು hairstyle ನು ಮಾಡಿಕೊಡಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನೀಗ ಅವ್ರಿಗೆ ಅವ್ರು ಕೇಳಿದ ಥರ hairstyle ಮತ್ತು makeup ಎಲ್ಲ ಮಾಡಿಕೊಟ್ಟೆ. ನಿಜ ತುಂಬಾ ಖುಷಿಪಟ್ಟರು. ಹಾಗೆ ಇವ್ರೂ ಕೂಡ ನೋಡಿರ್ತೀರ ಒಂದು ಸಲ, ನಮಗೆ ಮಾಡಲಾಗಿ ಬಂದಿದ್ದಂಥ ಇವರು ಸವಿತಾ ಆಂಟಿ ಅವರ ಮಗಳು. ಅವರು ಕೂಡ ಇವತ್ತು ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಸಿಂಪಲಾಗಿ makeup ಮತ್ತು hairstyle ಎಲ್ಲ ಮಾಡಿಸ್ಕೊಂಡ್ರು. ಇದು ಬ್ರೈಡ್ ಬರೋಕ್ಕೆ ಮುಂಚೆನೇ ಇಬ್ರದ್ದು ವರ್ಕು ಕಂಪ್ಲೀಟ್ ಆಗಿತ್ತು. ಅಷ್ಟರಲ್ಲಿ ನಮ್ಮ ಬ್ರೈಡು ಕೂಡ ಬಂದರು. ಅವರಿಗೆ ಎಂಗೇಜ್ಮೆಂಟ್ನ ಮಾಡಿ ಫಸ್ಟು, ಆಮೇಲೆ ರಿಸೆಪ್ಷನ್ ಅಂತ ಅವ್ರದ್ದು ಪ್ಲ್ಯಾನ್ ಆಗಿದ್ದಿದ್ದು. ಹಾಗಾಗಿ ಅರ್ಜೆಂಟಾಗಿ ಸ್ವಲ್ಪ ಎಂಗೇಜ್ಮೆಂಟ್ಗೆ ರೆಡಿ ಮಾಡಿಬಿಡಿ ಬೇಗ ಬೇಗ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಸಿಂಪಲ್ಲಾಗಿ ಅವ್ರಿಗೆ makeup ನ ಮಾಡಿ ಸುಮ್ಮನೆ ಒಂದು ಫ್ರೀಯಾಗಿ hairstyle ನ ಮಾಡಿ ಸ್ಯಾರಿನ ಹಾಕಿ ಇರೋವಂಥ ಜ್ಯುವೆಲ್ಸ್ನ ಸೆಟ್ ಮಾಡಿ ಅಲ್ಲಿ ಇರೋವಂಥದ್ದನ್ನೇ ಹೂವನ್ನ ಮುಡಿಸಿ ಹತ್ತು ನಿಮಿಷದೊಳಗಡೆ ಅವ್ರನ್ನ ನಾವು ಕಳಿಸಿಕೊಟ್ವಿ. ಅವರು ಎಂಗೇಜ್ಮೆಂಟ್ನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇನ್ನೊಬ್ಬರು ಕೂಡ ನಾನ್ ಬ್ರೈಡ್ ಇದ್ದರು. ಅವ್ರದ್ದು ಕೂಡ makeup ಪು hairstyle ಎಲ್ಲ ಮಾಡ್ತಾಯಿದ್ದೀವಿ. ನನ್ನ ಸ್ಟೂಡೆಂಟ್ ಬಂದು ಹೇರ್ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಟ್ರು. ಹಾಗೆ ಸ್ಯಾರಿ ಉಡ್ಸೋದಕ್ಕೂ ಕೂಡ ಹೆಲ್ಪ್ ಮಾಡಿದ್ರು. ಇವರು ಬಂದು ಬ್ರೈಡ್ನ ಕೋ ಸಿಸ್ಟರ್ ಆಗಬೇಕು. ಬಟ್ ಆದರೆ ಇವ್ರದ್ದು ಏಳು ಎಂಟು ವರ್ಷದ ಹಿಂದೆಯೇ ನಾನು ಇವರ ಮದುವೆಯಲ್ಲಿ makeup ನು ಕೂಡ ನಾನೇ ಮಾಡಿಕೊಟ್ಟಿದ್ದೆ. ಬಟ್ ನಾನು ಅವಾಗ ಇನ್ನೂ ಪ್ರೊಫೆಷ್ನಲ್ಲಾಗಿ ಕಲ್ತಿರಲಿಲ್ಲ. ಹಾಗೆ ಜಸ್ಟ್ ಒಂದು ರ್ಯಾಂಡಮ್ ಆಗಿ ಇಂಟ್ರೆಸ್ಟಿಂದ ಮಾಡ್ತಿದ್ದೆ ಅಷ್ಟೇ. ಆವಾಗಲೇ ಇವರು ನನಗೆ ಫೇಸ್ನ ಕೊಟ್ಟು makeup ಎಲ್ಲ ಮಾಡಿಸ್ಕೊಂಡಿದ್ರು. ನಿಜ ತುಂಬಾ ಚೆನ್ನಾಗಿ ಬಂದಿತ್ತು ಆವಾಗಲೂ ಕೂಡ ಅಂತ ಹೇಳ್ತಾಯಿದ್ರು. ಬಟ್ ಈ ಸಲ ಅಂತೂ ಅವ್ರು ತುಂಬಾ ಇಷ್ಟಪಟ್ಟರು ಇನ್ನೂ. ಅವರನ್ನು ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ನಮ್ಮ ಬ್ರೈಡ್ ಕೂಡ ಬಂದರು. ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗೋಯಿತು. ಆವಾಗ ಅರ್ಜೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ರಿಸೆಪ್ಷನ್ಗೆ ಜನ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಕೊಟ್ಟರು ಅಷ್ಟೇ, ಬೇಗ ಬೇಗ ಮಾಡಿ ಅಂತ. Makeup, hairstyle, ಸ್ಯಾರಿ ಎಲ್ಲದನ್ನು ಕೂಡ ಬೇಗ ಬೇಗ ಮುಗಿಸಿ, ಆ ಬ್ರೈಡ್ಗೆ ತುಂಬ ಕಾಂಪ್ಲಿಕೇಶನ್ ಏನೂ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ಆಯ್ತು ಅಂತಲೇ ಹೇಳ್ಬೋದು. ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಬ್ರೈಡು ರಿಸೆಪ್ಷನ್ ಲುಕ್ಕಲ್ಲಿ ಅಂತ ನೀವು ಕೂಡ ಕಮೆಂಟ್ ಮಾಡ್ಬೋದು. ಸವಿತಾ ಆಂಟಿನೂ ಮತ್ತು ನಮ್ಮಮ್ಮ ಕ್ಲೋಸ್ ಫ್ರೆಂಡ್ಸ್ ಆಗಿರೋದ್ರಿಂದ ಅವರು ಕೂಡ ಮದುವೆಗೆ ಬಂದಿದ್ದರು. ಅಪ್ಪ ಅಮ್ಮ ನಮ್ಮ ಊರಿನವರೇ. ಸವಿತಾ ಆಂಟಿ ನಮ್ಮ ಪಕ್ಕದ ಮನೆಯಲ್ಲೇ ಇರೋವಂಥದ್ದು. ಹಾಗಾಗಿ ಅಪ್ಪ ಅಮ್ಮ ಕೂಡ ಊರಿಂದ ಮದುವೆಗೆ ಬಂದಿದ್ದರು. ಬಟ್ ಆ ಬ್ರೈಡ್ಗೆ makeup ಮಾಡಿ ಕಳಿಸಿ ನಾವು ಕೂಡ ಎಲ್ಲ ಪ್ಯಾಕಪ್ ಮಾಡಿಕೊಂಡು ಫ್ರೆಶ್ ಅಪ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಮ್ಮ ಬಂದಿದ್ರೆಲ್ಲ ಮಾತಾಡ್ತಿದ್ವಿ.
ಫೈನಲ್ ಆಗಿ ಎಲ್ಲ ಮುಗಿಸೋ ಅಷ್ಟರಲ್ಲಿ ಎಂಟು ಹತ್ತು. ಊರಿಂದ ಬಂದಿದ್ದಾರೆ ಮದ್ವೆಗೆ. ಯಾವ ಮದ್ವೆ
ಯಾವ್ದೋ ಒಂದು ಬಾ.
ಗೊತ್ತಿರೋರೇನೆ, ಅವಾಗ್ಲೇ ತೋರ್ಸಿದ್ನಲ್ಲ ಸವಿತಾ ಆಂಟಿ ಅಂತ, ಅವ್ರ ಕಡೆಯಿಂದ ಅಮ್ಮ ಬಂದಿರೋದು ಮದ್ವೆಗೆ. makeup ನ ಇವತ್ತು ಹತ್ರದಿಂದ ನೋಡಿದ್ರು, ಏನ್ ಅನ್ಸ್ತು ಕೇಳಲ್ಲ. ಏನ
ಚೆನ್ನಾಗೈತೆ makeup ಎಲ್ಲ ಚೆನ್ನಾಗೈತೆ, ಸೂಪರ್ ಆಗೈತೆ.
ಯಾರ್ದು ಚೆನ್ನಾಗಿತ್ತು? ಹುಡುಗಿ ಚೆನ್ನಾಗಿತ್ತ, ನಾನ್ ಬೇಡದು ಚೆನ್ನಾಗಿತ್ತ?
ಹುಡುಗಿಗಿಂತ ನಾನ್ ಬ್ರೈಡಲ್ಲ ಚೆನ್ನಾಗೈತೆ, ಚೆನ್ನಾಗೈತೆ ಅದು.
ಹುಡುಗಿ ಏನಾಯ್ತು? ಅವ್ರ ಸೀರೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿರ್ಬೇಕಿತ್ತು ಅಂತ ಹೇಳ್ತಾರೆ.
ಸೀರೆ ಚೆನ್ನಾಗಿದೆ, ಸ್ವಲ್ಪ ಕಲರ್ ಗ್ರ್ಯಾಂಡ್ ಆಗಿರ್ಬೇಕಾಯ್ತು ಸೀರೆ. ಬಾ,
ಹ್ಮ್ ಈಗ ಏನು ಊಟ ಮಾಡೋದ, ಸ್ನ್ಯಾಕ್ಸ್ ಹೋಗೋದ ಗೊತ್ತಿಲ್ಲ.
ಸ್ನ್ಯಾಕ್ಸ್ ಹೋಗ್ತಾ ಇದ್ದೀವಿ ಇವಾಗ. ಬಾಯ್.
ಟೈಮ್ ಆಯ್ತು, ಹೊಟ್ಟೆ ಹಸಿತೈತೆ, ಇವಾಗ ಟೆನ್ಷನ್ ಆಗ್ತೈತೆ, ನೀರು ಕುಡ್ದಿಲ್ಲ ಬಂದಾಗಿಂದ. ಭವ್ಯ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಹ್ಞೂ, ತುಂಬಾ ಚೆನ್ನಾಗಿತ್ತು, ಹೊಸ ಎಕ್ಸ್ಪೀರಿಯನ್ಸ್.
ಬರ್ತೀವಿ ಈಗ, ತೋರಿಸ್ತೀನಿ ಸ್ಟೇಜ್ ಮೇಲೆ ಹುಡುಗಿ ಹೆಂಗ್ ಕಾಣಿಸ್ತಿದ್ದಾರೆ ಅಂತ.
ನಾವು ರೂಮಿಂದ ಹೊರಗಡೆ ಹೋಗೋ ಅಷ್ಟರಲ್ಲಿ ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಹೇರ್ ಕೂಲರು ಮತ್ತು ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ದಿದ್ದರಿಂದ ಸ್ಟೇಜ್ ಮೇಲೆ ಬ್ರೈಡ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ನನಗಂತೂ ಖುಷಿ ಆಯಿತು ನೋಡಿ, ಅವರು ಫುಲ್ ಖುಷಿಯಾಗಿದ್ದರು. ಹಾಗೆ ನಾವು ಆ ಬೆಳಗ್ಗೆ ಹೋದಾಗಿಂದ ನಮಗೆ ಅಲ್ಲೊಂದು ನೀರು ಕುಡಿಯೋಕ್ಕೂ ಕೂಡ ಟೈಮ್ ಸಿಕ್ಕಿರಲಿಲ್ಲ, ಅಷ್ಟು ಬ್ಯುಸಿಯಾಗಿ ಇತ್ತು ಅಂತಲೇ ಹೇಳ್ಬೋದು.
ನಂಗೂ ಗೊತ್ತಿಲ್ಲ. ಹತ್ರಕ್ಕೆ ಹೋಗಿದ್ರಲ್ಲ, ಹುಡುಗಿ ನೋಡಿದ್ರಲ್ಲ, ಏನ್ ಅನ್ಸ್ತು? ಹೆಂಗ್ ಕಾಣ್ತಾವ್ರೆ, ಹೆಂಗ್ ಕಾಣ್ತಾವ್ರ ಹುಡುಗಿ ಹೇಳಿ?
ಹೆಂಗ್ ಕಾಣ್ತದೆ?
ಅವ್ರ ಹಂಗೆ ಅವರು. ನೀವ್ ಹೇಳಿ ದಿವ್ಯಾ, ಹೆಂಗ್ ಕಾಣ್ತಾವ್ರ ಹೇಳಿ?
ಹಾಕಿಲ್ಲ ಅಂದ್ರೆ ಕ್ಯಾಮ್ರಾದಲ್ಲಿ ಏನು ಕಾಣಲ್ಲ. ಚೆನ್ನಾಗ್ ಕಾಣುತ್ತೆ.
ಜಾಸ್ತಿ ಆಯ್ತಾ?
ಫೋಟೋ ಜಾಸ್ತಿ ಬರಲ್ಲ.
ಏನ್ ಜ್ಯೂಸ್ ಇತ್ತು? ಬಾದಾಮಿ ಹಾಲಿದ್ದಂಗೆ.
ಮಧ್ಯಾಹ್ನ ನಾವು ಮನೆಯಲ್ಲಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಹೋಗಿದ್ದು ಅಷ್ಟೇ. ಅಲ್ಲಿ ಹೋದ ತಕ್ಷಣ ವರ್ಕು ಸ್ಟಾರ್ಟ್ ಮಾಡ್ಕೊಂಡ್ವಿ. ಮತ್ತು ಮಧ್ಯದಲ್ಲಿ ನೀರು ಕೂಡ ಕುಡಿಯೋಕ್ಕೆ ಮರ್ತೇ ಹೋಗ್ಬಿಟ್ಟಿತ್ತು. ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದ್ದರು. ಹಂಗಾಗಿ ಅಮ್ಮ ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ, ನಡಿ ಹೋಗೋಣ ನಡಿ ಹೋಗೋಣ, ಪಾನಿಪುರಿ ತಿನ್ನು, ಅಲ್ಲಿ ಇದೆಲ್ಲ ಕೊಡ್ತಿದ್ದಾರೆ ಅಂತ ಹಿಂಸೆನೇ ಮಾಡ್ತಿದ್ರು. ಬಟ್ ನಾವಲ್ಲಿ ಹೋಗೋ ಅಷ್ಟರಲ್ಲಿ ಎಲ್ಲ ಖಾಲಿನೇ ಆಗೋಗಿತ್ತು. ಲಾಸ್ಟ್ ಲಾಸ್ಟಲ್ಲಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಆಮೇಲೆ ಊಟಕ್ಕೆ ಹೋದ್ವಿ. ನನಗಂತೂ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ರೆಡಿ ಆಗು ಸ್ಟೇಜ್ ಮೇಲೆ ಹೋಗೋಣ ಅಂತಿದ್ರು. ನನಗಂತೂ ರೆಡಿ ಆಗೋಕ್ಕೆಲ್ಲ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಡುತ್ತೆ, ಈಗ ನಾನಂತೂ ಬರೋಲ್ಲ, ನೀವೇ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಬನ್ನಿ ಅಂದ್ಬಿಟ್ಟು ನಾನು ಹೋಗಲಿಲ್ಲ ಸ್ಟೇಜ್ ಮೇಲೆ. ಹೇಗೂ ಇಲ್ಲೇ ಸ್ಟೇ ಆಗ್ತಿರೋದ್ರಿಂದ ಇವತ್ತು ಊಟ ಮಾಡಲೇಬೇಕಾಯ್ತು. ಹಾಗೆ ನಮಗೆ ಈಗ ಫ್ಯಾಮಿಲಿ ಥರನೇ ಇವರು ಕೂಡ, ಹಂಗಾಗಿ ಊಟನ ಮಾಡಿಕೊಂಡು ಸ್ವಲ್ಪ ಹೊತ್ತು ಹೋಗಿ ಅಲ್ಲೇ ಆ ರಿಸೆಪ್ಷನ್ ಹಾಲಲ್ಲಿ ಕೂತ್ಕೊಂಡ್ವಿ. ರಿಸೆಪ್ಷನ್ ನಡೀತಾ ಇತ್ತು. ಹೇಗೆ ಕಾಣ್ತಿದ್ದಾರೆ ನಮ್ಮ ಬ್ರೈಡು ನೋಡೋಣ ಅಂದ್ಬಿಟ್ಟು, ಹೇಗೆ ಕಾಣಿಸ್ತಿದ್ದಾರೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಇನ್ನೂ ಚೆನ್ನಾಗಿ ಗ್ಲೋ ಬಂದಿತ್ತು ಫೇಸು. makeup ಸೆಟ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಚೆನ್ನಾಗಿ ಕಾಣಿಸೋದು. ನಾವು ಒಂದು ಟೆನ್ ಓ ಕ್ಲಾಕ್ವರೆಗೂ ಕೂತ್ಕೊಂಡು ಅಲ್ಲೇ ಎಲ್ಲರೂ ಗೊತ್ತಿರೋರೇ ಇರೋದ್ರಿಂದ, ಇವರು ಸವಿತಾ ಆಂಟಿಯವರ ಮಕ್ಕಳು ಎಲ್ಲರೂ ಇದ್ರಲ್ಲ, ಹಾಗೆ ಮಾತಾಡ್ಕೊಂಡೆಲ್ಲ ಕೂತಿದ್ವಿ. ಲಾಸ್ಟಲ್ಲಿ ಐಸ್ ಕ್ರೀಮ್ ಕೂಡ ತಿಂದು ಅಪ್ಪ ಅಮ್ಮ ಊರಿಗೆ ಹೊರಟ್ರು. ಅವರು ರಿಸೆಪ್ಷನ್ ಮುಗಿಸ್ಕೊಂಡು ಹೊರಟ್ರು. ಮತ್ತು ಮಾರ್ನಿಂಗು ಬೇರೆ ಕಡೆ ಇನ್ನೊಂದು ಫಂಕ್ಷನ್ ಇತ್ತು, ಹಾಗಾಗಿ ಅವರು ನೈಟು ಅಲ್ಲಿಂದ ಹೊರಟ್ರು. ಅವರನ್ನು ಕಳಿಸಿಕೊಟ್ಟು ನಾವು ಆ ರೂಮ್ ಕೊಟ್ಟಿದ್ದರು ನಮಗೆ, ನಾವು makeup ಮಾಡಿದ್ವಲ್ಲ ಅದೇ ರೂಮಲ್ಲೇ ಸ್ಟೇ ಆಗ್ತೀವಿ ಅಂತ ಹೇಳಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ಆ ರೂಮ್ನ ನಮಗೆ ಅಂತಲೇ ಕೊಟ್ಟಿದ್ದರು. ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅಲ್ಲಿ ಚೌಟ್ರಿಯಲ್ಲಿ ಈ ಥರ ಈಗ ಎಲ್ಲ ಈಗ ಟ್ರೆಂಡ್ ಆಗಿದೆಯಲ್ಲ, ಎಕ್ಸಿಬಿಷನ್ಗಳಲ್ಲೆಲ್ಲ ನೋಡಿದ್ದೆ ನಾನು. ವೀಡಿಯೋ ಮಾಡಿಸ್ಕೊಳ್ಳೋರೆಲ್ಲ ಮಾಡಿಸ್ಕೊತಿದ್ರು, ಬಟ್ ನಮಗಂತೂ ಮೂಡೇ ಇರಲಿಲ್ಲ.
ಇವತ್ತು ಬೆಳಗ್ಗೆಯಿಂದ ಮಾಡಿರೋಂಥ ವರ್ಕು ಮಿನಿ ವ್ಲಾಗ್ ಎಡಿಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಎಷ್ಟೀಗ ಟೆನ್ ಫಾರ್ಟಿ ಆಗಿದೆ.
Forty three.
ಹೆಂಗ್ ಕಾಣಿಸ್ತಿಲ್ಲ? ಎಲ್ಲ ಮುಗೀತು, ಊಟ ಎಲ್ಲ ಮುಗಿಸ್ಕೊಂಡು ಈಗೊಂದು ಬೆಡ್ ಸಿಕ್ಕಿದೆ. ನಿದ್ದೆ ಮಾಡಿದ್ರೆ ಸಾಕು ಅನ್ಸ್ತೈತೆ. ಹೊಸ ಜಾಗ ನಿದ್ದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು. ಯಾರು ಬಂದು ಡಿಸ್ಟರ್ಬ್ ಮಾಡದಿದ್ರೆ ಸಾಕು ಅಂತ ಅನ್ಸಿದೆ. ಇವತ್ತು ಇಲ್ಲೇ ಸ್ಟೇ ಆಗ್ತಿದೀವಿ. ಊರಿಗೆ ರಿಟರ್ನ್ ಹೋಗೋಣ ಅಂತ ಅನ್ಕೊಂಡ್ವಿ. ಮಗಂಗೆ ಹುಷಾರಿಲ್ಲದೆ ಇರೋ ಕಾರಣ ಮನೆಯವರು ನಮ್ಮನ್ನ ಬಿಟ್ಬಿಟ್ಟು ಹೋಗಿದ್ದಾರೆ. ಮಾರ್ನಿಂಗ್ ಮತ್ತೆ ಬರ್ತೀನಿ ಅಂತ. ಸ್ವಲ್ಪ ಅವನಿಗೆ ಬಿಟ್ಟು ಬಿಟ್ಟು ಜ್ವರ ಬರ್ತಿತ್ತು, ಹಂಗಾಗಿ ಇಬ್ರಲ್ಲಿ ಒಬ್ರು ಇರ್ಲೇಬೇಕಾಗುತ್ತೆ ನನ್ನ ಮಗನ ಜೊತೆ. ಹಂಗಾಗಿ ಅವ್ರು ಊರಿಗೆ ಹೋಗಿದ್ದಾರೆ, ಬೆಳಿಗ್ಗೆ ಬರ್ತಾರೆ, ಮತ್ತೆ ಬಂದು ಕರ್ಕೊಂಡು ಹೋಗ್ತಾರೆ ವರ್ಕ್ ಮುಗಿಸೋ ಅಷ್ಟರಲ್ಲಿ. ಇಲ್ಲಿ ಮುಹೂರ್ತ makeup ಮತ್ತೆ ನಾನ್ ಬ್ರೈಡಲ್ಸ್ ಎಲ್ಲ ಮುಗಿಸ್ಕೊಂಡು ಆ ಒಂದು ಎಂಗೇಜ್ಮೆಂಟ್ makeup ಇದೆ ಅಲ್ಲೇ ಕುಣಿಗಲ್ ನಿಯರು, ಅದನ್ನ ಮುಗಿಸ್ಬೇಕು ನಾಳೆ. ಹಾಗೆ ನಾಳೆ ಸಂಜೆ ಹುಲಿಯೂರು ದುರ್ಗಕ್ಕೆ ಹೋಗ್ಬೇಕು, ಅಲ್ಲೂ ಕೂಡ ನಾನ್ ಬ್ರೈಡ್ ವರ್ಕ್ ಇದೆ. ತ್ರೀ ಡೇಸ್ ಫುಲ್ ಕಂಟಿನ್ಯೂಸ್ ಆಗಿ ವರ್ಕು, ಫುಲ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಯ್ತಲ್ಲ ಅಂತ ಇವತ್ತು ಖುಷಿ ಆಗ್ತಿದೆ. ಮಾರ್ನಿಂಗ್ ಹೇಗಿರುತ್ತೆ ನೋಡ್ಬೇಕು. ಸ್ವಲ್ಪ ಗಡಿಬಿಡಿ ಆಯ್ತು ಜಾಸ್ತಿ ಜನ ಇದ್ದಿದ್ರಿಂದ. ಏನ್ ಅನ್ಸ್ತು ನಿಮ್ಗೆ?
ಏನು ಆರಾಮ್.
ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಫಸ್ಟ್ ಟೈಮ್ ಅಲ್ವಾ ಬಂದಿರೋದು ಈ ಥರ ಇಷ್ಟೊಂದು ಜನ ನೋಡಿದ್ದು?
ಹ್ಞೂ, ಇಷ್ಟೊಂದು ಜನಕ್ಕೆ ಫಸ್ಟ್ ಟೈಮು ಒಬ್ಬರೇ ಇರ್ತಿಲ್ಲ.
ಹ್ಮ್ ಹಾಂ, ಹೆಲ್ಪ್ ಮಾಡಿದ್ರು ಸಿಕ್ಕಾಬಟ್ಟೆ. ಕರ್ಕೊಂಬಂದಿದ್ದಕ್ಕೂ ಲಾಸ್ ಇಲ್ಲ. ಒಬ್ಬರೇ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಬೇರೆಯವರು ಕೂಡ ಎಲ್ಲ ಇವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇವತ್ತು ಇವ್ರು ಬಂದರು ನಮ್ಮ ಜೊತೆ. ನೋಡೋಣ ನಾಳೆ ಹೇಗಾಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಟೈಮ್ ಆಲ್ಮೋಸ್ಟ್ ಆಗಲೇ ಟೆನ್ ತರ್ಟಿನ ಟೆನ್ ತರ್ಟಿ ಆಗಿದೆ.
ಹ್ಞೂ, ಟೆನ್ ಫಾರ್ಟಿ ಫಿಫ್ಟಿ ಟು.
ಈಗ ಒಂದು ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಮಲ್ಕೋಬೇಕು. ಬೆಳಿಗ್ಗೆ ಬೇಗ ಎದ್ದಿದ್ದು, ನಿದ್ದೆನೇ ಮಾಡಿಲ್ಲ. ಮಧ್ಯಾಹ್ನ ಎಲ್ಲೂ ಫುಲ್ಲು ರೆಸ್ಟ್ ತಗೊಳಕ್ ಟೈಮೇ ಸಿಕ್ಕಿಲ್ಲ. ಈಗ ಒಂದು ಬೆಡ್ ಇದೆ, ಬಟ್ ಇಲ್ಲಿಗೆ ದಿಂಬಿಲ್ಲ. ನಾವೇ ಒಂದು ಮನೆಯಿಂದ ತಗೊಂಬಂದಿದ್ದಕ್ಕೆ ಸರಿ ಹೋಯ್ತು. ಈಗ ಇದು ಹಾಕೊಂಡು ನಾವು ತಂದಿರೋ ಬ್ಯಾಗ್ಗಳನ್ನೇ ಪಿಲ್ಲೋ ಮಾಡಿಕೊಂಡು, ನಮ್ಮದು ಲಗೇಜ್ ಬ್ಯಾಗ್ನ ಪಿಲ್ಲೋ ಮಾಡ್ಕೊಂಡಿದೀವಿ. ಇರ್ಲಿ ಅಂದ್ಬಿಟ್ಟು ಸೇಫ್ಟಿಗೆ ಅಂತ ಮನೆಯಿಂದನೇ ಒಂದು ನಾನು ಬ್ಲ್ಯಾಂಕೆಟ್ನ ತಗೊಂಬಂದಿದ್ದಕ್ಕೆ ಸರಿ ಹೋಯ್ತು. ಈಗ ಮಲ್ಕೋಬೇಕು. ನಮ್ಮ ಸ್ಟೂಡೆಂಟ್ಸು ತುಮಕೂರಿಗೆ ವರ್ಕಿಗೆ ಹೋಗಿದ್ದಾರೆ, ಬ್ರೈಡಲ್ ವರ್ಕಿಗೆ. ಅವರಿಗೆ ಒಂದ್ಸಲ ಆಗಲೇ ವಿಡಿಯೋ ಕಾಲ್ ಮಾಡಿದ್ರು ಮಾತಾಡಬೇಕು ಅಂದ್ಬಿಟ್ಟು. ಆಗಲೇ ನಾವು ಅಲ್ಲಿ ಕೆಳಗಡೆ ಹಾಲಲ್ಲಿ ಇದ್ವಿ, ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ. ಈಗ ಒಂದ್ಸಲ ಮಾತಾಡ್ಕೊಂಡು ಅವ್ರ ಜೊತೆ ಮಲ್ಕೋಬೇಕು. ಮತ್ತೆ ನಾನು ಬೆಳಿಗ್ಗೆ ಸಿಗ್ತೀನಿ. ಹೇಗಿರುತ್ತೆ ಬೆಳಿಗ್ಗೆ ನಮ್ಮ ವರ್ಕ್ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ.
ತೋರಿಸ್ತೀನಿ ನೋಡು, ಬೆಳ್ಳಿ ತಟ್ಟೆ.
ಏನು
ಬೆಳ್ಳಿ ತಟ್ಟೆ ಕೊಟ್ಟು
ನಮಗೆ ಸಿಲ್ವರ್ ಕೊಟ್ಟವ್ರೆ,
ಬೆಳ್ಳಿ ತಟ್ಟೆ ಕೊಟ್ಟವ್ರೆ.
ಬೆಳ್ಳಿ ತಟ್ಟೆ, ನಮಗೆ ಸಿಲ್ವರ್ ತಟ್ಟೆ.
ಹೆಂಗೋ ಒಂದೊಂದ್ ತಟ್ಟೆ.
ಸರಿ, ಎಲ್ಲಿ ಹೆಂಗಿದ್ಯಾ ತೋರಿಸಿ. ಹೆಂಗಿದೆ ನೀವು ಹೋಗಿರೋ ಜಾಗ ಹೆಂಗಿದೆ ತೋರಿಸಿ ಒಂಚೂರು.
ನಾವು ಹೋಗಿರೋ ಜಾಗ ಈ ತರ ಇದೆ.
ಹಾ, ಮಂಚ ಇದೆ,
ಈ ಮಂಚ ಕೊಟ್ಟವ್ರೆ ಒಂದು,
ಮಂಚನೆಲ್ಲ ಎಲ್ಲ ಮನ್ಕತ್ಬಿಟ್ಟು ಇವ್ರು ಕೆಳಗೆ
ಮಂಚ ಇದೆ,
ಚೇರು,
ಬಂದಾರೆ.
ಮಂಚದ ತರ
ಇಲ್ಲೊಂದ್ ಚಾಪೆ ಕೊಟ್ಟವ್ರೆ, ದಿಂಬಿಲ್ಲ.
ಅದೇ ಮಂಚ ಅಲ್ಲ.
ಚಾಪೆ ಕೊಟ್ಟವ್ರೆ, ದಿಂಬಿಲ್ಲ.
ಒಂದೆರಡು ಚೇರು, ಇಲ್ಲಿ ಫ್ಯಾನು, ಇಲ್ಲಿ ಕಿಟಕಿ, ಇಷ್ಟೇ ನಮ್ ಪಾಡು.
ಹಾ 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 ಹೆಂಗಿತ್ತು experience first time bridal work?
ಈ ತರ ಕೆಡ್ಕತ್ತವ್ರೆ.
ಆ ಹೆಂಗಿತ್ತು ಫಸ್ಟ್ ಟೈಮ್ ಬ್ರೈಡಲ್ ಎಕ್ಸ್ಪೀರಿಯನ್ಸ್ ಹೇಳಿ.
ಚೆನ್ನಾಗೇನೋ ಇತ್ತು, ಆದ್ರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡ್ಬಿಟ್ರು.
ಹಾ ಹಾ
ಅದಕ್ಕೆ ಇವಾಗೆಲ್ಲ ಬಿಚ್ಚಿಸ್ಕೊ ಬರಕ್ ಹೋಯ್ತಾ ಇದೀನಿ. ಬಂದ್ಬಿಡಿ ನೀವೇ, ಸುಸ್ತಾಗೋರೆ, ಮೇಲಕ್ಕೆ ಹತ್ತಕ್ಕಾಗಲ್ಲ ಅಂದ್ರು.
ಹಾ
ಸೊ ಹಂಗಾಗಿ ಇವಾಗ ಬಿಚ್ಚಿಸ್ಕೊ ಬರಕ್ ಹೋಯ್ತಾ ಇದೀನಿ.
ಹಾ ಊಟ ಮಾಡಿದ್ರಾ? ಏನಿದು ರೂಮ್ ಹಿಂಗೆ?
ಹಾ, ಹೌದು.
ಯಪ್ಪ,
ಯಾರೋ ಬಂದು ಎತ್ಕೊಂಡು ಹೋಗ್ಬಿಟ್ಟವ್ರ.
ಏನು?
ಹ್ಞೂ, ಹುಷಾರು ಹುಷಾರು. ಇಬ್ಬರೇ ಇರ್ತೀರಾ?
ಯಾಕೋ ಪಕ್ಕದಲ್ಲೆಲ್ಲ ರೂಮ್ ಅವೆ ಕಣಕ್ಕ, ಇದೆಲ್ಲ ರೂಮ್ಗಳೇ.
ಆದ್ರೂ ಹುಷಾರು.
ರೌಡಿ ಬೇಬಿ ಅಲ್ಲೇ ಬಿಡಕ್ಕ, ಯಾಕ್ ಭಯ?
ಆ
ಗ್ಲಾಸ್ ಈಚೆಯಿಂದ.
ಕಾವ್ಯ ರೌಡಿ ಬೇಬಿ ಇಲ್ವಾ, ಭಯ ಯಾಕೆ ಅಂದೆ.
ಆದ್ರೂ ಹೋಗಿರೋ ಜಾಗಗಳು ಸೇಫ್ಟಿ, ಹುಷಾರು.
ಹೋಯ್ತಾ ಇದೀವಿ ಇವಾಗ ಉಜ್ಜಿಸ್ಕೊ ಬರಕ್ಕೆ.
ಹಾಂ.
ಉಜ್ಜಿಸ್ಕೊಂಬರಕ್ಕೆ ಉಜ್ಜಿಸ್ಕೊಂಬರಕ್ಕೆ ಕಾವ್ಯ, ಉಜ್ಜಿಸ್ಕೊಂಬರಕ್ಕೆ ಅನ್ನು. ನೀನ್ ನೋಡ್ ಹೆಂಗ್ ಮಾತಾಡ್ತಾ ಇದಿ.
ದಿನಕ್ಕೆ ಒಂದ್ಸಲ ಆದರೂ ನಮ್ಮ ಸ್ಟೂಡೆಂಟ್ಸ್ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಎಲ್ಲರೂ ಕೂಡ ಗ್ರೂಪಲ್ಲಿ ಇರೋದ್ರಿಂದ ಯಾರ್ಯಾರು ಆ ಟೈಮಲ್ಲಿ ಫ್ರೀ ಇರ್ತಾರೋ ಆ ಟೈಮಲ್ಲಿ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇರ್ತೀವಿ. ಬಟ್ ಇವತ್ತು ಅಲ್ಲಿ ಹೋಗಿ ವರ್ಕಿಗೆ ಹೋಗಿದ್ದಾರಲ್ಲ, ನೋಡೋಣ ಅವ್ರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು, ಅಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡಬೇಕು ಅಂದ್ಬಿಟ್ಟು ವೀಡಿಯೋ ಕಾಲ್ನ ಮಾಡಿದ್ವಿ. ಅವರು ಕೂಡ ಬ್ರೈಡಲ್ makeup ಈ ಥರ ಬಂದಿತ್ತು ರಿಸೆಪ್ಷನ್ ಲುಕ್ಕು. ಬಟ್ ರಿಸೆಪ್ಷನ್ ಮುಗಿಯೋ ಅಷ್ಟರಲ್ಲಿ ಬ್ರೈಡ್ದು ಐಲ್ಯಾಶಸ್ ಎಲ್ಲ ಬಿದ್ದೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಮಾತಾಡ್ತಿದ್ರು ಅಲ್ಲಿ. ಬಟ್ ಬ್ಯಾಕ್ಗ್ರೌಂಡಲ್ಲೆಲ್ಲ ಸು ತುಂಬಾ ಡಿಸ್ಟರ್ಬೆನ್ಸ್ ಇತ್ತು ಅಂದ್ಬಿಟ್ಟು ನಾನು ಅದು ವೀಡಿಯೋ ಹಾಕಕ್ಕೆ ಹೋಗಿಲ್ಲ. ಇದು ಬಂದು ಮೇಯ್ನು ಕಾವ್ಯ makeup ನ ಮಾಡಿದರು. hairstyle ಎಲ್ಲ ಬಂದು ಮಾನಸ್ ಅವ್ರು ಮಾಡಿದರು. ಫಸ್ಟ್ ಟೈಮ್ ಒಂದು ಬ್ರೈಡ್ನ ಅಟೆಂಪ್ಟ್ ಮಾಡಿದರು. ಪರವಾಗಿಲ್ಲ, ಫಸ್ಟ್ ಟೈಮೇ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೂ ಕೂಡ ಅನ್ನಿಸ್ತು. ನನ್ನ ಥರನೇ ನನ್ನ ಸ್ಟೂಡೆಂಟ್ಸ್ ಕೆಲಸನ ಕಲ್ತಿರೋದು ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತಿದೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರೇ ಹೋಗೋದಕ್ಕಿಂತ ಇಬ್ಬರು ಇದ್ದರೆ ಒಂಥರ ಸೇಫು ಕೂಡ ಅಂದ್ಬಿಟ್ಟು ಎಲ್ಪ್ ಆಗುತ್ತೆ ಅಂತ ಎಲ್ಲರೂ ಎಲ್ಲ ಕಡೆ ಇಬ್ಬಿಬ್ಬರು ಹೋಗಿ ವರ್ಕ್ನ ಮಾಡ್ತಾ ಇರೋದು ಇವತ್ತು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನೈಟು ರಿಸೆಪ್ಷನ್ ಮುಗಿದ್ಮೇಲೆ ನಾವು ಅಲ್ಲೇ ಸ್ಟೇ ಆದ್ವಿ. ಮಾರ್ನಿಂಗು ಹೇಗಿತ್ತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. Take care, bye bye.